ಸತತ ಸೋಲಿನಿಂದ ಕಂಗೆಟ್ಟಿರುವಂತಹ nikhil kumaraswamy ಸೋಲಿನ ಸುಳಿಯಿಂದ ಹೊರಬರಲು ಮಹಾದೇವನ ಮೊರೆ ಹೋಗಿದ್ದಾರೆ ನಿಖಿಲ್. ಕುಟುಂಬ ಸಮೇತವಾಗಿ ಆದಿಶಂಕರನ ದರ್ಶನವನ್ನ ಪಡೆದಿದ್ದಾರೆ nikhil kumaraswamy. ಮಹಾರಾಷ್ಟ್ರದ ತ್ರಯಂಬಕೇಶ್ವರ ದೇವಸ್ಥಾನಕ್ಕೆ ನಿಖಿಲ್ ಭೇಟಿಯನ್ನ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ನಾಸಿಕ್ನಲ್ಲಿರುವಂತಹ ತ್ರಯಂಬಕೇಶ್ವರ ದೇವಸ್ಥಾನ, ತ್ರಯಂಬಕೇಶ್ವರನಿಗೆ ನಿಖಿಲ್ ದಂಪತಿಯಿಂದ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ತ್ರಯಂಬಕೇಶ್ವರ ಭವ್ಯವಾದ ಬ್ರಹ್ಮಗಿರಿ ಬೆಟ್ಟಗಳ ತಳದಲ್ಲೇ ನೆಲೆಸಿರುವಂತಹ ತ್ರಯಂಬಕೇಶ್ವರ. ಬ್ರಹ್ಮಗಿರಿ, ನೀಲಗಿರಿ, ಕಲಗಿರಿ ಮೂರು ಬೆಟ್ಟಗಳ ಮಧ್ಯೆ ಇರುವ ದೇವಾಲಯ ಇದು. ಇತ್ತೀಚೆಗಷ್ಟೇ ಚನ್ನಪಟ್ಟಣದಲ್ಲಿ ಸೋಲನ್ನ ಕಂಡಿದ್ರು nikhil kumaraswamy. ಇನ್ನು ಸ್ಪರ್ಧಿಸಿದ್ದ ಮೂರೂ ಚುನಾವಣೆಗಳಲ್ಲೂ ನಿಖಿಲ್ಗೆ ಮುಖಭಂಗ ಆಗಿದೆ. ರಾಜಕೀಯವಾಗಿ ನಿರಂತರ ಹಿನ್ನಡೆಯ ಹಿನ್ನೆಲೆಯಲ್ಲಿ ತ್ರಯಂಬಕೇಶ್ವರನ ಮೊರೆ ಹೋಗಿದ್ದಾರೆ. ಸತತ ಸೋಲಿನಿಂದ nikhil kumaraswamyಯವರು ಕಂಗೆಟ್ಟು ಹೋಗಿಬಿಟ್ಟಿದ್ದಾರೆ. ಸ್ಪರ್ಧೆ ಮಾಡಿರುವಂತಹ ಮೂರೂ ಚುನಾವಣೆಗಳಲ್ಲೂ ಕೂಡ nikhil kumaraswamyಗೆ ಮುಖಭಂಗ ಆಗಿದೆ. ಸದ್ಯ ಸೋಲಿನ ಸುಳಿಯಿಂದ ಹೊರಬರಲು ಮಹಾದೇವನ ಮೊರೆ ಹೋಗಿದ್ದಾರೆ ನಿಖಿಲ್ ಕುಟುಂಬ ಸಮೇತವಾಗಿ. ಕುಟುಂಬ ಸಮೇತವಾಗಿ ಆದಿಶಂಕರನ ದರ್ಶನವನ್ನ ಪಡೆದಿದ್ದಾರೆ ನಿಖಿಲ್. nikhil kumaraswamy ಅವರಿಗೆ ನಿರಂತರವಾಗಿ ರಾಜಕೀಯದಲ್ಲಿ ಭಾರಿ ಹಿನ್ನಡೆ ಆಗ್ತಿದೆ. ಇವೆಲ್ಲದರ ನಡುವೆ ಮಹಾರಾಷ್ಟ್ರದಲ್ಲಿರುವಂತಹ ಭವ್ಯ ದೇವಸ್ಥಾನ ತ್ರಯಂಬಕೇಶ್ವರನ ದೇವಸ್ಥಾನಕ್ಕೆ ನಿಖಿಲ್ ಭೇಟಿಯನ್ನ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ನಾಸಿಕ್ನಲ್ಲಿರುವಂತಹ ತ್ರಯಂಬಕೇಶ್ವರ ದೇವಸ್ಥಾನ, ಇನ್ನು ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟು ನಿಖಿಲ್ ದಂಪತಿಯಿಂದ ವಿಶೇಷವಾಗಿರುವಂತಹ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಬಹಳ ಇಂಪಾರ್ಟೆಂಟ್ ಆಗಿ ಈ ದೇವಸ್ಥಾನ ಏನಿದೆಯಲ್ಲ, ಭಾರತದಲ್ಲಿರುವ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ತ್ರಯಂಬಕೇಶ್ವರ ಭವ್ಯವಾದ ಬ್ರಹ್ಮಗಿರಿ ಬೆಟ್ಟಗಳ ತಳದಲ್ಲಿರುವಂತಹ ದೇವಸ್ಥಾನ ಇದು. ಬ್ರಹ್ಮಗಿರಿ, ನೀಲಗಿರಿ, ಕಲಗಿರಿ ಹೀಗೆ ಮೂರು ಬೆಟ್ಟಗಳ ಮಧ್ಯೆ ಇರುವಂತಹ ದೇವಾಲಯ ಇದು. ಇತ್ತೀಚೆಗಷ್ಟೇ ಚನ್ನಪಟ್ಟಣದ ಸೋಲು nikhil kumaraswamyಯವರ ರಾಜಕೀಯದಲ್ಲಿ ಹ್ಯಾಟ್ರಿಕ್ ಸೋಲಾಗಿ ಕಂಡುಕೊಂಡಿತ್ತು. ಬೈ ಎಲೆಕ್ಷನ್ನ ಮೂರು ಕ್ಷೇತ್ರಗಳ ಪೈಕಿ ಚನ್ನಪಟ್ಟಣ ಹೈ ವೋಲ್ಟೇಜ್ ಕ್ಷೇತ್ರವಾಗಿತ್ತು. ಆದರೆ ಚನ್ನಪಟ್ಟಣದಲ್ಲಿ nikhil kumaraswamy ಅವರಿಗೆ ಸೋಲಾಯಿತು. ಆ ಮೂಲಕ ಹ್ಯಾಟ್ರಿಕ್ ಸೋಲನ್ನ ಕಾಣ್ತಾರೆ ತಮ್ಮ ರಾಜಕೀಯದ ಜಟಾಪಟಿಯಲ್ಲಿ. ಆದರೆ ಇವೆಲ್ಲದರ ನಡುವೆ ಭಗವಂತನ ಮೊರೆ ಹೋಗಿದ್ದಾರೆ. ಕುಟುಂಬ ಸಮೇತವಾಗಿ ದೇವರ ಮೊರೆ ಹೋಗಿದ್ದಾರೆ nikhil kumaraswamy ಅವರು. ಈತ ಸತತವಾಗಿ ರಾಜಕೀಯವಾಗಿ ಸೋಲನ್ನ ಕಂಡುಕೊಳ್ತಿದ್ದಾರೆ. ಇದರ ನಡುವೆ ಮಹಾರಾಷ್ಟ್ರದ ತ್ರಯಂಬಕೇಶ್ವರ ದೇವಸ್ಥಾನಕ್ಕೆ ಕುಟುಂಬ ಸಮೇತವಾಗಿ ಭೇಟಿ ಕೊಟ್ಟು ತ್ರಯಂಬಕೇಶ್ವರನಿಗೆ ನಿಖಿಲ್ ದಂಪತಿಯಿಂದ ವಿಶೇಷವಾದಂತಹ ಪೂಜೆಯನ್ನ ಮಾಡಿದ್ದಾರೆ. ಈ ತ್ರಯಂಬಕೇಶ್ವರ ಸನ್ನಿಧಿ ಏನಿದೆಯಲ್ಲ, ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ಕ್ಷೇತ್ರ ಇದು. ಹೀಗಾಗಿ ರಾಜಕೀಯವಾಗಿ ನಿರಂತರ ಹಿನ್ನಡೆಯ ಹಿನ್ನೆಲೆ ತ್ರಯಂಬಕೇಶ್ವರನ ಮೊರೆ ಹೋಗಿದ್ದಾರೆ ನಿಖಿಲ್ ದಂಪತಿ.